ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ,
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಅಂಗದ ಆಪ್ಯಾಯನಕ್ಕೆ ಲಿಂಗವ ಮರೆತು ತಿರುಗುವ ಭಂಡ ಭವಿಗಳನ್ನೇನೆಂಬೆನಯ್ಯ. ಲಿಂಗದಲ್ಲಿ ನಿತ್ಯರಲ್ಲ, ಜಂಗಮದಲ್ಲಿ ಪ್ರೇಮಿಗಳಲ್ಲ, ಹಿಡಿದ ಛಲದಲ್ಲಿ ಕಡುಗಲಿಗಳಲ್ಲ, ಮೃಡನ ಕಂಡೆಹೆನೆಂಬ ಮೂರ್ಖರ ಮುಖವ ನೋಡಲಾಗದು, ಅವರಡಿಯ ಮೆಟ್ಟಲಾಗದು ಕಾಣ ಅಮುಗೇಶ್ವರ. ಇದೊಂದು ಅಮುಗೆ ರಾಯಮ್ಮನವರ ವಚನ. ಹನ್ನೆರಡನೇ ಶತಮಾನದ ಎಲ್ಲ ಶರಣ ಶರಣೀಯರು ಒಂದು ತತ್ವಕ್ಕೆ ಬದ್ಧರಾದಂಥವರು. ಅವರು ಬೇಕಾದರೆ ತತ್ವಕ್ಕಾಗಿ ಪ್ರಾಣವನ್ನೇ ಪಣಕ್ಕಿಡುವಂಥ ಛಲ ಮತ್ತು ಮನೋಬಲವನ್ನು ಹೊಂದಿದಂಥವರು. ಅದಕ್ಕೆ ಬಹುಶಃ ಈ ಅಮುಗೆ ರಾಯಮ್ಮ ಕೂಡ ಹೊರತಾದಂಥವರಲ್ಲ. ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅನ್ನುವಂಥ ಬಸವ ಸಿದ್ಧಾಂತಕ್ಕೆ ಬದ್ಧರಾದಂಥ ಶರಣೆ ಇವರು. ಈಗಲೂ ಕೆಲವರು, ನೋಡಪ್ಪ ನೀನು ಲಿಂಗ ದೀಕ್ಷೆ ಆಗಿತ್ತಲ್ಲ, ಮತ್ತು ಯಾಕೆ ಎದೆ ಮೇಲೆ ಲಿಂಗ ಇಲ್ಲ ಅಂದರೆ ಅವರಿಂದ ಬರೋಂಥ ಉತ್ತರ ತುಂಬ ತಮಾಷೆ ಅದು. ಬುದ್ಧಿ ಏನೇನೋ ವ್ಯವಹಾರದ ಮೇಲೆ ಎಲ್ಲೆಲ್ಲೋ ಓಡಾಡೋ ಸ್ಥಿತಿ, ಎಲ್ಲೆಲ್ಲೋ ಊಟ ಮಾಡೋ ಪ್ರಸಂಗ ಬರುತ್ತೆ. ಆಗ ಲಿಂಗಕ್ಕೆ ಮೈಲಿಗೆ ಆಗಬಾರ್ದಲ್ಲ, ಹಾಗಾಗಿ ಹೊರಗೆ ಹೋಗೋ ಸಂದರ್ಭ ಬಂದರೆ ಮನೆಯಲ್ಲೇ ಲಿಂಗ ಪೂಜೆ ಮಾಡಿ ಅಲ್ಲೇ ಲಿಂಗವನ್ನು ತೆಗೆದಿಟ್ಟು ಬರ್ತೇನೆ ಅಂತಾರೆ. ಇಂಥ ಜನರು ಹನ್ನೆರಡನೇ ಶತಮಾನದಲ್ಲೂ ಇದ್ದಿರಬೇಕು. ವಾಸ್ತವವಾಗಿ ಲಿಂಗಕ್ಕೆ ಮಡಿ ಮೈಲಿಗೆ ಇಲ್ಲ. ಲಿಂಗ ಮುಟ್ಟಲೊಡನೆ ಪೂರ್ವ ಕುಲವಳಿದು ಪುನರ್ಜಾತರಾಗುವಂಥ ಗುಣ ಇಷ್ಟಲಿಂಗದ್ದು. ಇದನ್ನು ಅರ್ಥ ಮಾಡಿಕೊಳ್ಳದೆ ಈ ದೇಹದ ತೃಪ್ತಿಗಾಗಿ ಏನೇನೋ ಮಾಡಬೇಕಾಗ್ತಾ ಇದೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಲಿಂಗ ಧರಿಸೋದು ಅದಕ್ಕೆ ಅಪಚಾರ ಬಗೆದಂತೆ ಅನ್ನುವಂಥವ್ರನ್ನು ಅಮುಗೆ ರಾಯಮ್ಮನವರು ಭಂಡ ಭವಿಗಳು ಅಂತ ಛೇಡಿಸ್ತಾರೆ. ಇಲ್ಲಿ ಅವರು ಎರಡು ಪದಗಳನ್ನು ಬಳಸಿರುವಂಥದ್ದು ಗಮನಾರ್ಹ. ಒಂದು ಭಂಡ, ಮತ್ತೊಂದು ಭವಿ. ಭಂಡ ಅಂದರೆ ನಾಚಿಕೆ ಇಲ್ಲದಂಥವ್ರು, ನೀಚರು, ಲಿಂಗವನ್ನು ಮರೆತು ತನ್ನ ಹೊಟ್ಟೆಪಾಡಿಗೆ ಅಂತ ತಿರುಗುವಂಥವ್ರನ್ನು ನೀಚ, ನಾಚಿಕೆ ಇಲ್ಲದವ ಅಂತ ಛೇಡಿಸಿದ್ರು ಕೂಡ ಆ ತಾಯಿಗೆ ತೃಪ್ತಿ ಇಲ್ಲ. ಅದಕ್ಕಾಗಿ ಆಕಿ ಭವಿ ಅಂತ ಕರೀತಾರೆ. ಭವಿ ಅಂದರೆ ಅನಾಚಾರಿ, ಸಂಸಾರದ ಬಂಧನಕ್ಕೆ ಒಳಗಾದಂಥವ, ಲಿಂಗ ದೀಕ್ಷೆಯನ್ನು ಪಡೆಯದೇ ಇರುವಂಥ ವ್ಯಕ್ತಿ ಅಂತ ಕಿಚಾಯಿಸ್ತಾರೆ. ಅಂಥವರು ಇಷ್ಟಲಿಂಗ ನಿಷ್ಠೆಯಲ್ಲಿ ಒಲವುಳ್ಳಂಥವ್ರು ಅಲ್ಲ. ಅವರ ಮನಸ್ಸು ಸ್ಥಿರವಾದದ್ದಲ್ಲ.
ಜೀವನ್ಮುಕ್ತಿ ಪಡೆಯುವಂಥ ಹಂಬಲ ಕೂಡ ಅವರಲ್ಲಿ ಇರೋಲ್ಲ. ಅಷ್ಟೇ ಅಲ್ಲ, ಅವರು ಜಂಗಮ ಪ್ರೇಮಿಗಳು ಅಲ್ಲ ಅಂತ ಹೇಳ್ತಾರೆ. ಜಂಗಮ ಅಂದರೆ ನಡೆದಾಡುವಂಥ ದೇವರಿದ್ದ ಹಾಗೆ. ಅವರು ಸದಾ ಚೈತನ್ಯಶೀಲರು, ನಡೆ ನುಡಿ ಒಂದಾದಂಥವ್ರು. ಜಂಗಮ ಅಂದರೆ ಅರಿವು ಆಚಾರಗಳ ಸಂಗಮ. ಮನುಷ್ಯ ಇಂಥ ಜಂಗಮರನ್ನಲ್ಲದೆ ಇನ್ನು ಬೇರೆ ಯಾರನ್ನು ಪ್ರೀತಿಸ್ಲಿಕ್ಕೆ ಸಾಧ್ಯ? ಯಾರಿಗೆ ಇಷ್ಟಲಿಂಗದಲ್ಲಿ ನಿಷ್ಠೆ ಇಲ್ಲವೋ ಅವರು ಜಂಗಮ ಪ್ರೇಮಿಗಳಾಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಅಭಿಪ್ರಾಯ ರಾಯಮ್ಮನವ್ರದ್ದು. ಲಿಂಗನಿಷ್ಠೆ ಇದ್ದರೆ ಜಂಗಮ ಪ್ರೇಮ ತನ್ನಷ್ಟಕ್ಕೆ ತಾನೇ ಬರುತ್ತೆ. ಅಂಗಜೀವಿಗಳು ಯಾವುದೇ ತತ್ವಕ್ಕೆ ಬದ್ಧರಾದಂಥವ್ರಲ್ಲ. ಅವರು ಹೊತ್ತು ಬಂದ ಹಾಗೆ ಕೊಡೆ ಹಿಡಿಯುವಂಥ ಪ್ರವೃತ್ತಿಯನ್ನು ಹೊಂದಿದಂಥವ್ರು. ಇನ್ನೂ ಸ್ವಲ್ಪ ಕಟುವಾಗಿಯೇ ಹೇಳಬೇಕು ಅಂದರೆ ಗೋಸುಂಬೆ ಥರದಂಥವ್ರು, ಕ್ಷಣ ಕ್ಷಣಕ್ಕೂ ತಮ್ಮ ಮಾತುಗಳನ್ನು ಬದಲಾಯಿಸುವಂಥವ್ರು. ಬೇಕಾದರೆ ಅವರು ಸತ್ಯವನ್ನು ಸುಳ್ಳನ್ನಾಗಿಸಿ, ಸುಳ್ಳನ್ನು ಸತ್ಯವನ್ನಾಗಿಸಿ ಮಾಡುವಂಥ ಅತೀ ಬುದ್ಧಿವಂತರು. ಅಂಥವ್ರು ಯಾವ ಛಲಕ್ಕೂ ಬದ್ಧರಾದಂಥವ್ರಲ್ಲ. ಬಸವಣ್ಣವರೇ ಹೇಳುವಂತೆ ಅವರು ಪರಧನ, ಪರಸ್ತ್ರೀ, ಪರದೈವ ಬೇಡ ಅಂತ ಹೇಳೋ ಛಲ ಎಂದಿಗೂ ಅವ್ರಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ವೀರನಾದವ ತನ್ನ ಪ್ರಾಣ ಹೋಗುವ ಸಂದರ್ಭದಲ್ಲೂ ಹೋರಾಟವನ್ನು ನಿಲ್ಲಿಸೋದಿಲ್ಲ. ಆತನಿಗೆ ತನ್ನ ಕ್ಷತ್ರಿಯ ಧರ್ಮ ಮತ್ತು ದೇಶ ಪ್ರೇಮ ಮುಖ್ಯವಾಗುತ್ತೆ. ಆಗ ಆತ ಪ್ರಾಣದ ಹಂಗು ತೊರೆದು ಹೋರಾಡ್ತಾನೆ. ಹೀಗೆ ಒಬ್ಬ ವ್ಯಕ್ತಿ ತನ್ನ ನಾಲಿಗೆಯ ಚಪಲ, ದೇಹದ ಬಾಧೆ, ಸಂಸಾರ ಸಾಗರದಲ್ಲಿ ಮುಳುಗಿ ತಾನು ಗುರುವಿನಿಂದ ಪಡೆದಂಥ ಇಷ್ಟಲಿಂಗವನ್ನು ಮರೆತು ತಿರುಗ್ತಾರೆ. ಅಂಥವ್ರಿಗೆ ಭಂಡ ಭವಿಗಳಿಗೆ ಏನು ಹೇಳಿದರೂ ಕೂಡ ಪ್ರಯೋಜನ ಆಗಲ್ಲ. ಯಾಕೆ ಅಂದರೆ ಅವರಿಗೆ ತಮ್ಮ ಇಷ್ಟಲಿಂಗದಲ್ಲೇ ನಿಷ್ಠೆ ಇಲ್ಲ, ಜಂಗಮದಲ್ಲಿ ಪ್ರೇಮ ಇಲ್ಲ. ಅಂದರೆ ಅರಿವು ಆಚಾರವುಳ್ಳ ಸಜ್ಜನರಲ್ಲಿ ಅವ್ರಿಗೆ ಪ್ರೀತಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಂಥವರು ಕಡಿಗಲ ಕಡುಗಲಿಗಳಾಗಲಿಕ್ಕೆ ಹೇಗೆ ಸಾಧ್ಯ? ಅವರಿಗೆ ಒಂದು ಬದ್ಧತೆ ಇಲ್ಲದೇ ಇರುವಾಗ ಯಾವ ಕೆಲಸವನ್ನು ಪೂರ್ಣಗೊಳಿಸೋದಿಲ್ಲ. ಆದರೂ ಅವರು ತಮ್ಮ ಬಾಹ್ಯ ಶ್ರೀಮಂತಿಕೆಯ ಕಾರಣಕ್ಕಾಗಿ ನಾವು ದೇವರ ಸಾಕ್ಷಾತ್ಕಾರ ಪಡೆದಿದ್ದೀವಿ ಅಂತ ಬೀಗ್ತಾರೆ. ಯಾಕೆ ಅಂದರೆ ಅವರು ತಮ್ಮ ದೋಷಗಳನ್ನು ಮುಚ್ಚಿಕೊಳ್ಳಿಕ್ಕಾಗಿ ವಿವಿಧ ದೇವಸ್ಥಾನಗಳಿಗೆ ಹೋಗಿ ರುದ್ರಾಭಿಷೇಕ ಮಾಡ್ತಾರೆ, ಮಹಾಮಸ್ತಕಾಭಿಷೇಕ ಮಾಡ್ತಾರೆ, ಹೋಮಾದಿ ಕ್ರಿಯೆಗಳಲ್ಲಿ ತೊಡಗ್ತಾರೆ, ಬೇಕಾದಷ್ಟು ದಾನ ಧರ್ಮ ಮಾಡ್ತಾರೆ.
ಅಂಥವರನ್ನು ಶರಣ ಪರಂಪರೆ ಮೂರ್ಖರು ಅಂತ ಹೇಳುತ್ತೆ. ಅದನ್ನೇ ಅಮುಗೆ ರಾಯಮ್ಮ ಒತ್ತಿ ಹೇಳ್ತಾ ಅಂಥ ಮೂರ್ಖರ ಮುಖವನ್ನು ನೋಡಲಾಗದು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಅವರ ಅಂಗಳದಲ್ಲೂ ಕಾಲಿಡಬಾರ್ದು ಅನ್ನುವಂಥ ಸಂಕಲ್ಪ ಆ ತಾಯಿಯದು. ಶರಣರು ಯಾವಾಗಲೂ ಇಷ್ಟಲಿಂಗ ನಿಷ್ಠೆಯುಳ್ಳವರಾಗೇ ಇರ್ತಾರೆ. ಎಂಥ ಸಂದರ್ಭ ಬಂದರೂ ತಮ್ಮ ಅಂಗದ ಮೇಲೆ ಧರಿಸಿರುವಂಥ ಲಿಂಗವನ್ನು ಮರೆಯೋದಿಲ್ಲ, ಅದನ್ನು ತೆಗೆದಿಡೋದಿಲ್ಲ. ಲಿಂಗನಿಷ್ಠೆ, ಜಂಗಮ ಪ್ರೇಮ ಅವರ ಬದುಕಿನ ಅವಿಭಾಜ್ಯ ಅಂಗವಾಗಿರುತ್ತೆ. ಅವರು ತಮ್ಮ ಲಿಂಗದಲ್ಲೇ ಒಂದು ರೀತಿಯ ಸ್ಥಿರತೆಯನ್ನು ಕಂಡುಕೊಂಡಿರ್ತಾರೆ. ಏನನ್ನ ಮರೆತರೂ ಲಿಂಗ ಪೂಜೆಯನ್ನು ಅವರು ಮರೆಯೋದಿಲ್ಲ. ಸಜ್ಜನರ ಒಡನಾಟ, ಪ್ರೇಮದಲ್ಲೇ ಪರಮಾನಂದವನ್ನು ಕಾಣ್ತಾರೆ. ತಾವು ಹಿಡಿದಂಥ ಕಾರ್ಯ ಪೂರ್ಣ ಆಗೋವರೆಗೂ ಬಿಡೋದಿಲ್ಲ. ಅವರು ಒಂದು ರೀತಿಯಲ್ಲಿ ವೀರ ಯೋಧನ ಛಲ. ಇಂಥ ಛಲ ಮತ್ತು ಮನೋಬಲ ಇಷ್ಟಲಿಂಗ ಧರಿಸಿದವರಿಗೆ ಇರಬೇಕು ಅನ್ನುವಂಥ ಸದಾಶಯ ಅಮುಗೆ ರಾಯಮ್ಮನ ಈ ವಚನದಲ್ಲಿ ಎದ್ದು ತೋರುತ್ತೆ. ಬಸವಣ್ಣವರೇ ಲಿಂಗವ ಪೂಜಿಸಿ ಫಲವೇನು ಅನ್ನುವಂಥ ಒಂದು ವಚನದಲ್ಲಿ ಲಿಂಗ ಪೂಜಕನ ಸ್ವಭಾವ ಹೇಗೆ ಇರಬೇಕು ಅಂತ ತಿಳಿಸಿದ್ದಾರೆ. ಅವರೇ ಮತ್ತೊಂದು ವಚನದಲ್ಲಿ ದುರ್ವ್ಯಸನ ಮತ್ತು ದುರಾಚಾರದಿಂದ ವ್ಯಕ್ತಿ ಮುಕ್ತನಾಗಲಿಕ್ಕೆ ಲಿಂಗವ ವ್ಯಸನ ಮತ್ತು ಜಂಗಮ ಪ್ರೇಮವನ್ನು ಬೆಳೆಸ್ಕೊಳ್ಬೇಕು ಅಂತ ತಿಳಿಸಿದ್ದಾರೆ. ಒಟ್ಟಾರೆ ಸಜ್ಜನರ ಸಂಘದಲ್ಲಿ ಇರಬೇಕು ಅನ್ನುವಂಥ ನಿಲುವು ಬಸವಾದಿ ಶಿವಶರಣರದು. ಅದನ್ನೇ ಇಲ್ಲಿ ಅಮುಗೆ ರಾಯಮ್ಮನವರು ಇನ್ನೊಂದು ರೀತಿಯಲ್ಲಿ ತಿಳಿಸಿದ್ದಾರೆ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.